ಹೀಗೆ ಇದೇ ವಿಚಾರವಾಗಿ ಅಂದ್ರೆ ಬಿಪಿಎಲ್ ಕಾರ್ಡ್ ರದ್ದತಿಯ ವಿಚಾರವಾಗಿ ಶುರುವಾಗಿರುವಂತಹ ಸಮರ ನಿಲ್ಲೋ ಲಕ್ಷಣಗಳು ಕಾಣ್ತಾ ಇಲ್ಲ. ವಕ್ಫ್ನಂತೆ ಬಿಪಿಎಲ್ ಕಾರ್ಡ್ ಪರಿಷ್ಕರಣೆ ವಿಚಾರವನ್ನ BJP ಪ್ರತಿಭಟನೆಯ ಅಸ್ತ್ರ ಮಾಡ್ಕೊಳ್ತಾ ಇದ್ರೆ, ಕಾಂಗ್ರೆಸ್ ಕೂಡ ಅಷ್ಟೇ ಅಗ್ರೆಸಿವ್ ಆಗಿ ತಿರುಗೇಟನ್ನ ಕೊಡ್ತಾ ಇದೆ.
ಇವ್ರ ಅನ್ನ ಕಿತ್ತಿದ್ದೀರಲ್ಲ, ನಿಮ್ ದೇವ್ರು ಒಳ್ಳೇದ್ ಮಾಡ್ತಾನೆ ಈ ಸರ್ಕಾರಕ್ಕೆ. ಪಾಪಿಗಳ ಸರ್ಕಾರ ಇದು.
ಮನೆ ಮನೆಗೂ ಹೋಗಿ ಯಾರ್ಯಾರಿಗೆ ಅನ್ಯಾಯ ಆಗಿದೆ ಅದನ್ನೆಲ್ಲ ಸೆಟ್ರೇಟ್ ಮಾಡಿ ಅಂತ ನಾವು ಹೇಳಿ ಆ ಕೆಲಸ ನಾವು ಮಾಡ್ತೀವಿ.
ಕಾಂಗ್ರೆಸ್ ವಿರುದ್ಧ ವಕ್ಫ್ ಅಸ್ತ್ರ ಹೂಡಿದ್ದ BJP ಇದೀಗ ಇನ್ನೊಂದು ಸಮರದ ಹೆಜ್ಜೆಯನ್ನ ಇಟ್ಟಿದೆ. ರಾಜ್ಯದಲ್ಲಿ ಬಿಪಿಎಲ್ ಕಾರ್ಡ್ ಪರಿಷ್ಕರಣೆ ವಿರುದ್ಧ ರಣ ಕಹಳೆ ಮೊಳಗಿಸಿದ್ದು, ಬಿಪಿಎಲ್ ಕಾರ್ಡ್ ರದ್ದಾದವರ ಮನೆ ಮನೆಗಳಿಗೆ ತೆರಳಿ ಸರ್ಕಾರದ ವಿರುದ್ಧ ಪ್ರತಿಭಟನೆಗೆ ಇಳಿದಿದೆ. ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟ್ನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್, ಶಾಸಕ ಅಶ್ವತ್ಥ ನಾರಾಯಣ ಹಾಗೂ ಗೋಪಾಲಯ್ಯ ಸೇರಿದಂತೆ ಹಲವು ನಾಯಕರು ಬಿಪಿಎಲ್ ಕಾರ್ಡ್ ರದ್ದಾದವರ ಮನೆಗೆ ತೆರಳಿ ಸಮಸ್ಯೆ ಆಲಿಸಿದರು. BJP ನಾಯಕರ ಎದುರು ನೊಂದವರು ಕೂಡ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆ ನಡುವೆ ಗುಡುಗಿದ ವಿಪಕ್ಷ ನಾಯಕ ಆರ್ ಅಶೋಕ್, ಸರ್ಕಾರ ಇರೋದು ಬಡವರಿಗಾಗಿ ಎಂದ ಡಿಸಿಎಂ ಡಿಕೆ ಶಿವಕುಮಾರ್ಗೆ ಕೌಂಟರ್ ಕೊಟ್ಟಿದ್ದಾರೆ. ಇದು ಪಾಪಿಗಳ ಸರ್ಕಾರ ಅಂತೆಲ್ಲ ವಾಗ್ದಾಳಿ ಮಾಡಿದ್ರೆ ಅಶ್ವತ್ಥ ನಾರಾಯಣ ಇದು ಬಡವರ ವಿರೋಧಿ ಸರ್ಕಾರ ಅಂತ ಕಾಲೆಳೆದಿದ್ದಾರೆ.
ಇವ್ರ ಅನ್ನ ಕಿತ್ತಿದ್ದೀರಲ್ಲ, ನಿಮ್ ದೇವ್ರು ಒಳ್ಳೇದ್ ಮಾಡ್ತಾನೆ ಈ ಸರ್ಕಾರಕ್ಕೆ. ಪಾಪಿಗಳ ಸರ್ಕಾರ ಇದು, ಪಾಪಿಗಳ ಸರ್ಕಾರ ಇದು. ದೊಡ್ಡದಾಗಿ ಹೇಳ್ತೀರಾ, ಇವತ್ತು ಎಷ್ಟು ರದ್ದು ಮಾಡಕ್ ಹೊರಟಿದ್ದಾರೆ ನಾನು ಹೇಳಿದ್ದಾರೆ. 25% ರೇಷನ್ ಕಾರ್ಡು ಬೋಗಸ್ ಆಗಿದೆಯಂತೆ.
ಯಾರು ಬಡವರು, ನಮ್ಮ ಸರ್ಕಾರ ಇರೋದೇ ಬಡವ್ರಿಗೋಸ್ಕರ, ಅರ್ಥ ಆಯ್ತಾ? ಸರ್ಕಾರ ಅಲ್ಲಿ ಏನಾಗಿದೆ ಅಂತಂದ್ರೆ ಗಾಡಿ ಇರೋರ್ಗೆ, 7.5 ಎಕರೆ ಜಮೀನು ಮೇಲಿರೋರ್ಗೆ ಅಂತದಕ್ಕೆಲ್ಲ ಕೆಲವೆಲ್ಲ ಕಾನೂನಿದೆ. ಆ ಕಾನೂನನ್ನ ದಾಖಲೆಗಳಲ್ಲಿ ಅವ್ರು ಅಫಿಡವಿಟ್ ಕೊಟ್ಬಿಟ್ಟಿದ್ದಾರೆ. ಆ ರೀತಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ. ಒಂದು ಊರಿಗೆ 10, 20 ಆ ಥರ ಆಗಿದೆ. ಅದನ್ನೆಲ್ಲ ಸೆಟ್ರೇಟ್ ಮಾಡಿಕೊಡ್ತಾ ಇದೀವಿ. ದಯವಿಟ್ಟು ಸಹಕಾರ ಕೊಡಬೇಕು.
ಏನೊಂದು ಕಾಂಗ್ರೆಸ್ ಸರ್ಕಾರ ಬಡವರ ವಿರೋಧಿಯಾಗಿದೆ. ಏನೊಂದು BPL ಕಾರ್ಡನ್ನ ಪಡೆದಿರುವಂಥ ವ್ಯಕ್ತಿಗಳನ್ನ ಈಗೇನು ರದ್ದು ಮಾಡಿರುವಂಥದ್ದಾಗಿದೆ, ಅದನ್ನು ತಕ್ಷಣ ನಿಲ್ಲಿಸಬೇಕು. ಇದು ಬಡವರ ವಿರೋಧಿಯಾಗಿದೆ. ಅವ್ರು ನಿಜಕ್ಕೂ ನ್ಯಾಯಯುತವಾಗಿ ಅವಶ್ಯಕತೆ ಇದೆ. ಅವಶ್ಯಕತೆ ಇರೋದನ್ನ ನೀವು ರದ್ದು ಮಾಡೋದು ತಪ್ಪು. ಏನಿದ್ರು ಬೋಗಸ್ ಕಾರ್ಡ್.
ಅಶೋಕ್ ಆಕ್ರೋಶ ಇಷ್ಟಕ್ಕೆ ತಣ್ಣಗಾಗಲಿಲ್ಲ. ಪ್ರತಿ ಕ್ಷೇತ್ರದಲ್ಲಿ ಅನ್ಯಾಯ ಸರಿಪಡಿಸುತ್ತೇವೆ ಎಂದ ಡಿಕೆಗೆ ಟಕ್ಕರ್ ಕೊಟ್ಟಿದ್ದಾರೆ. ನಾವು ಕೂಡ ಪ್ರತಿ ಕ್ಷೇತ್ರದಲ್ಲಿ ಹೋರಾಟ ಮಾಡುವಂತೆ ನಮ್ಮ ಎಂಎಲ್ಎಗಳಿಗೆ ಹೇಳ್ತೇವೆ ಅಂದ್ರು.
ನಾವು ಪ್ರತಿಯೊಂದು ಕ್ಷೇತ್ರದವ್ರಿಗೂ MLAಗಳಿಗೆಲ್ಲ ಡೀಟೇಲ್ ಕಳಿಸ್ಕೊಡ್ತಾ ಇದ್ದೀವಿ. ಅವ್ರಿಗೆಲ್ಲ ಅವರು ಒಂದು ಟೀಮ್ ಮಾಡಿ, ಆಮೇಲೆ ನಮ್ಮ ಇದು 5 ಗ್ಯಾರಂಟೀಸ್ ಇವರಿದಾರಲ್ಲ, ಆ ನಮ್ಮ ಲೀಡರ್ಗಳಿಗೂ ಕೂಡ ನಾವು ಇದಕ್ಕೆ ಜವಾಬ್ದಾರಿ ವಹಿಸ್ತಾ ಇದ್ದೀವಿ. ನೀವು ಮನೆ ಮನೆಗೂ ಹೋಗಿ ಯಾರ್ಯಾರಿಗೆ ಅನ್ಯಾಯ ಆಗಿದೆ ಅದನ್ನೆಲ್ಲ ಸೆಟ್ರೇಟ್ ಮಾಡಿ ಅಂತ ನಾವು ಹೇಳಿ ಆ ಕೆಲಸ ನಾವು ಮಾಡ್ತೀವಿ.
ನಾವು BJP ಇದನ್ನ ಇಡೀ ರಾಜ್ಯಾದ್ಯಂತ ಹೋರಾಟವನ್ನ ನಾವು ಪ್ರಾರಂಭ ಮಾಡ್ತಾ ಇದ್ದೀರಿ. ನಾನು ಇವತ್ತೇ MLAಗಳಿಗೆಲ್ಲ ಪತ್ರ ಬರೀತೀನಿ. ನಾನು ಈ BPL ರದ್ದಾಗಿರೋದ್ರ ಬಗ್ಗೆ ಎಲ್ಲ ತಾಲೂಕಲ್ಲೂ ಹೋರಾಟ ಮಾಡುವಂತ ಕರೆಯನ್ನ ನಾನು ಕೊಡ್ತೀನಿ. ಮತ್ತೆ ರಾಜ್ಯದ ಎಲ್ಲರೂ ಕೂಡ ಈ ಹೋರಾಟದಲ್ಲಿ ಭಾಗವಹಿಸಬೇಕು.
BJP ಸಂಸದ ಜಗದೀಶ್ ಶೆಟ್ಟರ್ ಮಾತನಾಡಿ, ಬಿಪಿಎಲ್ ಕಾರ್ಡ್ ಕಡಿತದಿಂದ ಹಣ ಉಳಿಯುತ್ತೆ ಅನ್ನೋ ದುರುದ್ದೇಶದಿಂದ ಹೀಗೆ ಮಾಡಿದ್ದಾರೆ ಅಂದ್ರು. ಇದಕ್ಕೆ ತಿರುಗೇಟು ಕೊಟ್ಟ ಸಚಿವ ಲಾಡ್ ದುಡ್ಡಿಗೆ ಲಿಂಕ್ ಮಾಡಬೇಡಿ ಎಂದಿದ್ದಾರೆ.
BPL card ಕಡಿತ ಮಾಡಿದರೆ ಅವ್ರಿಗೆ ಅಲ್ಲಿ ಹಣ ಉಳಿತದೆ, ಉಚಿತ ಅಕ್ಕಿ ಕೊಡುವುದು ಎಲ್ಲ ಘೋಷಣೆ ಮಾಡಿದ್ರು, ವೀರಾವೇಶ ಘೋಷಣೆ ಮಾಡಿದ್ರು. ಈಗ ಒತ್ತಡ ಜಾಸ್ತಿ ಆಗ್ತಾಯಿದೆ, ಭಾರ ಜಾಸ್ತಿ ಆಗ್ತಾಯಿದೆ. ಅದಕ್ಕೆ BPL ಕಾರ್ಡನ್ನು ಕಟ್ ಮಾಡಿದರೆ ನಂಗೆ ಇಷ್ಟಪ್ಪ ಕೊಡ್ತೀನಿ ನಾನು ಅಂತ ಈ ಒಂದು ದುರುದ್ದೇಶದಿಂದ BPL ಕಾರ್ಡನ್ನು ಕಡಿತ ಮಾಡುವಂಥ ಕೆಲಸ, ಇದರಿಂದ ಬಡವರಿಗೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಆಘಾತ ಕೊಡುವಂಥ ಕೆಲಸ ಸಿದ್ದರಾಮಯ್ಯ ಮಾಡ್ತಾ ಇದ್ದಾರೆ.
ಅವ್ರಿಗೇನೆಲ್ಲ ಕೈ ಬಿಟ್ಟಿದ್ರೆ ಸರ್ಕಾರ, ಸೊ ಹಾಗೆ ಮತ್ತೆ ವಾಪಸ್ ಸರ್ಕಾರ ಅದನ್ನ ಖಂಡಿತವಾಗ್ಲೂ will consider them and give back the BPL card, ಮತ್ತೆ ವಾಪಸ್ ಕೊಡ್ತೀವಿ. ಸೊ ಗೊಂದಲ ಬೇಡ ಅಂತ ತಮ್ಮ ಮುಖಾಂತರ ಅವರಲ್ಲಿ ಮನವಿ ಮಾಡ್ಕೊಳ್ತಾರೆ. ಅಲ್ಲ, ಏಕಾಏಕಿ ಅಂತೀನಿ, ಗೌರ್ಮೆಂಟ್ ಮಿಷನರಿ ಇದೆ, ಏಕಾಏಕಿ ನಮ್ಮ ಹತ್ರ ಡಾಟಾ ಇದೆ, ಡಾಟಾ ಬೇಸ್ಡ್ ಮೇಲೆ ರೀಲುಕ್ ಮಾಡ್ಲಿಕ್ಕೆ ಹೇಳಿದಾವೆ, ಕೆಲವು ಕ್ಯಾನ್ಸಲ್ ಆಗಿದ್ದಾವೆ. ಏಕಾಏಕಿ ಅನ್ನೋದಂಥದ್ದು I don't think so. ಏಕಾಏಕಿ ಮಾಡಿರ್ತಕ್ಕಂಥದ್ದು ಏನಲ್ಲ, ಜೆನ್ಯೂನ್ ಆಗಿ ಬಹಳ ನಮ್ಮ ಸರ್ಕಾರ ಪ್ರೋಗ್ರಾಮ್ ಆದಾಗ್ಲಿಂದ ಇದರ ಬಗ್ಗೆ ಚರ್ಚೆ ನಡೀತಾನೆ ಇತ್ತು. ಬಹಳಷ್ಟು ಜನರು ಏನೋ ಸೊಸೈಟಿ ಜನ ಆಗಿರಲಿ, ಕೆಲವು ವಾಲಂಟಿಯರ್ ಬಗ್ಗೆ ಎಷ್ಟೋ ಜನ ಬಂದು ನನಗೆ BPL card ಬೇಡ ಅಂತ ಹೇಳಿದವರು ಕೂಡ ಜನ ಇದ್ದಾರೆ. ಸೊ ಹಂಗಾಗಿ ಇದೇನು ಏಕಾಏಕಿ ಮಾಡಿರ್ತಕ್ಕಂಥದ್ದಲ್ಲ. ಆಮೇಲೆ ಎಷ್ಟು ಹೋಗ್ಬೋದು, ಒಂದು 5 or 10% maximum ನನ್ನ ಪ್ರಕಾರ 15% ವರೆಗೆ. ಆದ್ರೆ might be I'm off the record ಅಥವಾ not applying mind ಅಂತ ಮಾತನಾಡ್ತೀನಿ ಅನ್ಕೊಂಡು ಕೂಡ 15-20%ಗಿಂತ ಜಾಸ್ತಿ ಆಗ್ಲಿಕ್ಕಿಲ್ಲ. ಸೊ ಅದೇನು ಬಹಳ ದೊಡ್ಡ ದುಡ್ಡು ಅಲ್ಲ ಹಂಗೆ ಲೆಕ್ಕ ಹಾಕಿದ್ರೆ. So it's nothing to do with money. So clarification ಇರೋದು, ನಾವು ಇಲ್ಲಿವರೆಗೆ ಅಪ್ ಟು ಡೇಟ್ ದುಡ್ಡು ಕೊಟ್ಟಿದ್ದೀವಿ, ಎಲ್ಲ ಪ್ರೋಗ್ರಾಮ್ಗಳು ದುಡ್ಡು ಕೊಟ್ಟಿದ್ದೀವಿ. ಸೊ ಇದನ್ನೆಲ್ಲೋ ದಯವಿಟ್ಟು ದುಡ್ಡಿಗೆ ಲಿಂಕ್ ಮಾಡಕ್ ಹೋಗ್ಬೇಡಿ, ಸರ್ಕಾರ ಹತ್ರ ದುಡ್ಡಿಲ್ಲ ಅದಕ್ಕಾಗಿ ಮಾಡ್ತಾ ಅಂತಕ್ಕಂಥದ್ದು ಬೇಡ, ಜೆನ್ಯೂನ್ ಆಗಿರ್ಬೇಕನ್ನೋದು ಎಲ್ಲರೂ ಒತ್ತಡ ಇತ್ತು. ಬಹಳಷ್ಟು ಮೀಡಿಯಾ ಫ್ರೆಂಡ್ಸ್ ಇದ್ರ ಬಗ್ಗೆ ಮಾತನಾಡಿದ್ದಾರೆ, BJP friends ಕೂಡ ಇದನ್ನ ಹೇಳಿದ್ದಾರೆ. ಹಂಗೇನು they have given their suggestion. So it's a very thoughtful suggestion, applying mind and wisdom ಸರ್ಕಾರ ಮಾಡಿದೆ ಅಂತ ತಮ್ಮ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ಇಷ್ಟೆಲ್ಲ ವಾಕ್ಸಮರಗಳ ನಡುವೆ ಸ್ಪಷ್ಟನೆ ಕೊಟ್ಟ ಸಚಿವರು ಬಡವರಿಗೆ ಯಾವುದೇ ಕಾರಣಕ್ಕೂ ಅನ್ಯಾಯ ಆಗಲ್ಲ ಅಂತಿದ್ದಾರೆ.
ಯಾವ ಕಾರ್ಡ್ಗಳು ರದ್ದಾಗಿಲ್ಲ. ಇದು ಒಬ್ಬರು ಹೇಳಿದ್ರೆ ನೀವೆಲ್ಲ ಹೇಳ್ತಾ ಇರೋದು ಅಷ್ಟೇ. ಬಡವರು ಯಾರಾದ್ರೂ ಆ ರೀತಿ ನಿಂತಿದ್ರೆ ತಕ್ಷಣ ಅವರು ತಹಸೀಲ್ದಾರ್ಗೆ ಅರ್ಜಿ ಹಾಕಿದ್ರೆ ಒಂದು ವಾರದಲ್ಲಿ ಅಕಸ್ಮಾತ್ ಹಂಗಾಗಿದೆ. ನಾವು APL card ಆದ್ರೂ ಒಬ್ಬರಿಬ್ಬರು BPL ಇರ್ಬೋದು, ಆ BPL ಒಬ್ಬರಿಗೂ ಕೂಡ ತಪ್ಪೋಕೆ ಅವಕಾಶ ಇಲ್ಲ.
ನಮ್ಮ ಉದ್ದೇಶ ಏನಿದೆ, ಯಾರು ನಿಜವಾಗಿ BPL card ಹೊಂದಿದ್ದಾರೆ, ಆ ಬಡವರಿಗೆ ಒಬ್ಬರಿಗೂ ಕೂಡ ಕಟ್ಟಾಗೋದಿಲ್ಲ. ಅನರ್ಹರನ್ನ ತೆಗಿತೀವಿ, ಯಾರು ಅರ್ಹರಿದ್ದಾರೆ ಉಳಿದಿದ್ರೆ ಅವ್ರನ್ನ ಇನ್ಕ್ಲೂಡ್ ಮಾಡ್ತೀವಿ.
ಇವತ್ತು BPL card ರದ್ದತಿಗಿನ್ನೂ BPLನಲ್ಲಿರುವಂಥ 80,000 BPL ಕಾರ್ಡನ್ನು APLಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಸೊ ಟ್ರಾನ್ಸ್ಫರ್ ಮಾಡಿರೋದ್ರಿಂದ ಯಾವುದೇ ಗೊಂದಲ ಇಲ್ಲ, ಯಾರೂ ಭಯಪಡುವಂಥ ಪ್ರಮೇಯನೇ ಇಲ್ಲ. ಯಾಕಂದರೆ ಗೃಹಲಕ್ಷ್ಮಿ APL plus BPL ಇಬ್ಬರಿಗೂ ಬರುತ್ತೆ. ಅವ್ರು BPL ಇದ್ರೂ ಅವ್ರಿಗೆ ಬರುತ್ತೆ 80,000 ಜನರಿಗೆ.
ಸದ್ಯ ರಾಜ್ಯ ರಾಜಕಾರಣದಲ್ಲಿ ಬಿಪಿಎಲ್ ಕಾರ್ಡ್ ಕದನದ್ದೇ ಸದ್ದು. BJP ಬಡವರಿಗೆ ಅನ್ಯಾಯ ಆಗ್ತಿದೆ ಅಂದ್ರೆ ಕಾಂಗ್ರೆಸ್ ಬಡವರಿಗೆ ಅನ್ಯಾಯ ಮಾಡಲ್ಲ ಅಂತಿದ್ದಾರೆ. Bureau report, TV9.